ಸ್ಕೂಲ್ ಟೈಮ್ದಾಗ ಸೈಕಲ್ ತೊಗೊಂಡು ಓಡಾಡ್ದಾಗ ತಮ್ಮ ಸೈಕಲ್ ತಾವೇ ಪಂಚರ್ ತಿದ್ಕೊಂಡಾರ, ಹೌದಿಲ್ಲ? ಪಂಚರ್ ಅಂಗಡಿಗೆ ಹೋಯ್ತಿದ್ದಿಲ್ಲ, ತಾವೇ ಬಿಚ್ಚಿ ತಾವೇ ಪಂಚರ್ ತಿದ್ಕೋತಿದ್ರು ಸ್ಕೂಲ್ನಾಗ ಇದ್ದಾಗ. ಈಗ ಎಲ್ಲ ತಂದು ಕೊಟ್ಟರು ಪಂಚರ್ ತೆಗಿಯಂಗಿಲ್ಲ. ಯಾಕೆ? ಬೇಕಾಗಿಲ್ಲ. ರೊಕ್ಕ ಕೊಟ್ರಾತು ಮಾಡಿಕೊಡ್ತಾರ, ಒಯ್ದ್ರಾತು, ಹೌದಿಲ್ಲ? ಯಾವಾಗಲೂ ನಾವು ಎಷ್ಟು ರೆಡಿ ಟು ಈಟ್, ಎಷ್ಟು ನಾವೇನು ಡಿಪೆಂಡೆನ್ಸಿ ಆಗ್ತೀವಿ ಅಷ್ಟು ನಮ್ಮ ಸ್ಕಿಲ್ ಕಡಿಮೆ ಆಗ್ತದೆ. ನಾವು ನಮ್ಮ ಸ್ಕಿಲ್ ಹೆಚ್ಚು ಮಾಡ್ಕೋಬೇಕಾಗಿತ್ತು ಅಂತಂದ್ರೆ ನಾವು ಎಕ್ವಿಪ್ಮೆಂಟ್ಸ್ ತಯಾರು ಮಾಡೋದದ. ನಾನು ಒಂದ್ರಾಗೆ ಇಲ್ಲ, ಎಷ್ಟು ಮಲ್ಟಿಪಲ್ ಸಾಫ್ಟ್ವೇರ್ ಡೆವಲಪ್ ಮಾಡ್ತೀವಿ, PCB design ಮಾಡ್ತೀವಿ, ಆಮೇಲೆ ಮೆಕ್ಯಾನಿಕಲ್ ವರ್ಕ್ ಮಾಡ್ತೀವಿ. ನಮ್ದು ಲೇತ್ ಮಷೀನ್ ಅದ, ಟರ್ನಿಂಗ್, ಥ್ರೆಡ್ಡಿಂಗ್, ವೆಲ್ಡಿಂಗ್, ಕಟಿಂಗ್ ಎಲ್ಲ ಮಾಡ್ತೀನಿ ನಾನು. ನಮ್ಗೆ ಏನು ಇನ್ಸ್ಟ್ರೂಮೆಂಟ್ ಡಿಸೈನ್ ಆಗ್ತದೆ ಅವೆಲ್ಲ ಡಿಸೈನ್, ಇದಕ್ಕೆಲ್ಲ ಫ್ಯಾಬ್ರಿಕೇಷನ್ ಡಿಸೈನ್ ಅದೆಲ್ಲ ನಾವೇ ಮಾಡಿದ್ದು. ಅದು ಕಡ್ಲಿ ಉಡಿ ಮಷೀನ್ದೆಲ್ಲ ಫ್ಯಾಬ್ರಿಕೇಷನ್ ನಾವೇ ಮಾಡಿದ್ದು. ಈಗ ಎಲ್ಲಾನು ಕಲ್ತೇವತ್ತಂದ್ರೆ ನಮ್ಗೆ ಸ್ಕಿಲ್ ಏನಾಗ್ತದೆ? ಜೀವನ ಅಂದ್ರೆ ಏನಂದ್ರೆ ಸಾಯೋ ತನಕ ಕಲಿತಾನೆ ಇರೋದು, ಕಲಿಕೆ ಎಂಬುದು ಎಂಜಾಯ್ ಮಾಡ್ಬೇಕು. ನಾವು ಎಲ್ಲಿ ತನಕ ಕಲಿಕೆನ ಎಂಜಾಯ್ ಮಾಡಂಗಿಲ್ಲ ಅಲ್ಲಿ ತನಕ ನಮ್ಮ ಲೈಫ್ ಸಸ್ಟೈನ್ ಆಗಂಗಿಲ್ಲ. ಬಟ್ ಅದೊಂದು ಹಾಬಿ ಮಾಡ್ಕೊಂಡ್ಬಿಡ್ಬೇಕು ನಾವು. ಯಾರಿಗೋ ಈಗ ಮ್ಯೂಸಿಕ್ ಕೇಳೋ ಹಾಬಿ ಇರ್ತದೆ, ಸ್ಪೋರ್ಟ್ಸ್ ಹಾಬಿ ಇರ್ತದೆ, TV ನೋಡೋದು ಹಾಬಿ ಇರ್ತದೆ. ಹಂಗೆ ಸ್ಕಿಲ್ ಅನ್ನೋದು ಒಂದು ಹಾಬಿ ಮಾಡ್ಕೊಂಡ್ಬಿಡ್ಬೇಕು ನಾವು. ಈಗ ನೋಡು, ಎಷ್ಟೋ ನಾನು ಸ್ಕಿಲ್ ಇತ್ತಾರೆ, ಸ್ಕಿಲ್ ಯಾವ ರೀತಿ ಕೆಲಸ ಮಾಡ್ತಂತ ಹೇಳ್ತೀನಿ. ನಂದು ಇನೋವೇಷನ್ ಜರ್ನಿ ಸ್ಟಾರ್ಟ್ ಆಗಿದ್ದು ಥರ್ಡ್ ಸ್ಟ್ಯಾಂಡರ್ಡಿಂದ, ಮೂರನೇತೆಯಿಂದ. ಮೂರನೇತೆ ಇದ್ದಾಗ ನಾನು HMT watch, ನಮ್ ಬೇಕಾದ್ರೆ ನಂದು ಯೂಟ್ಯೂಬ್ನಾಗ ನಮ್ಮ ಚಾನಲ್ನಾಗ ವಿಡಿಯೋನೂ ಅದಾವು, ಯೂಟ್ಯೂಬ್ನಾಗ ನಂದು ಗಿರೀಶ್ ಬದ್ರಗೊಂಡ ಅಂತ ಹೊಡೆದ್ರು ಬರ್ತದೆ ಸಾಕಷ್ಟು ಇನ್ಫಾರ್ಮೇಷನ್. HMT watch ಒಳಗೆ ಮುಳ್ಳು, ಗಡ್ಯಾರ ಮುಳ್ಳು ಹೆಂಗೆ ತಿರುಗ್ತಾವು, ಎದ್ರ ಮೇಲೆ ತಿರುಗ್ತಾವ ಅನ್ನೋದು ಕೇಳಿದಕ್ಕೆ ಸರಿಯಾಗಿ ನಮ್ಗೆ ಉತ್ತರ ಕೊಡ್ಲಾರ್ಕ ಕಲ್ ತೊಗೊಂಡು ಜಜ್ಜಿ ಹೊಡೆದು ಅದ್ರ ಒಳಗಿಂದ ಎಲ್ಲ ಮೆಕ್ಯಾನಿಸಮ್ ನೋಡಿದ್ದೆ. ಹೊಡಿತಾರ ಬಾತ್ ಅಂತ ಹೇಳಿ 3 ದಿವ್ಸ ಮನೆ ಬಿಟ್ಟು ಹೋಗಿದ್ದೆ, ಬೀಗರ ಮನ್ಯಾಗಿದ್ದೆ ಸಣ್ಣವಿದ್ದಾಗ. ಅವಾಗಿಂದ ಇನೋವೇಷನ್ ಜರ್ನಿ ಸ್ಟಾರ್ಟ್ ಆಗಿದ್ದು. ಹೈಸ್ಕೂಲಿಗೆ ಬರಾಗ ಇಂಜಿನಿಯರಿಂಗ್ ಕಾಲೇಜ್ ಹುಡುಗರಿಗೆ ಪ್ರಾಜೆಕ್ಟ್ ಮಾಡಿಕೊಡ್ತಿದ್ದೆ ನಾನು. ಎಷ್ಟೋ ಹುಡುಗರಿಗೆ ಪ್ರಾಜೆಕ್ಟ್ ಮಾಡಿಕೊಟ್ಟೀನಿ ಇಂಜಿನಿಯರಿಂಗ್ ಕಾಲೇಜ್ ಹುಡುಗರಿಗೆ. ಹಿಂಗೆ ಕಲಿತ ಆಸಕ್ತಿ ಇತ್ತಂದ್ರೆ ಮನುಷ್ಯ ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಆ ನಿಟ್ಟಿನೊಳಗೆ ಸ್ಕಿಲ್ ಯಾವ ರೀತಿ ಕೆಲಸ ಮಾಡ್ತತ್ತಂದ್ರೆ, ನಾನು ಒಂದು ಸುಮಾರು ವರ್ಷ ಹಿಂದೆ ಒಂದು ಜಾತ್ರೆಗೆ ಹೊಂಟಿದ್ದೆವು ನಮ್ಮ ಫ್ರೆಂಡ್ ಸರ್ಕಲ್. ಒಂದು ಯಾವುದು ಸುಜುಕಿ ಸಮುರಾಯ್ ಗಾಡಿ ಇತ್ತು, 3 ಜನ ಕೂತ್ ಹೊಂಟಿದ್ದೆವು ಜಾತ್ರೆಗೆ ಹೋಗ್ಬೇಕು, ಕಲ್ಕೇರಿ ಜಾತ್ರೆಗೆ. ಹೋಗ್ಬೇಕಾದ್ರೆ ಗಾಡಿ ಪಂಚರ್ ಆತು. ಪಂಚರ್ ಅಂದ್ರೆ ಏನು, ಟೂಬ ಹರಿದು ಬಿಡ್ತದ. 3 ಮಂದಿ ಕುಂದ್ಬಿಟ್ಟಿವಿ. ಒಟ್ಟು ನಾವು ಜಾತ್ರೆ ಮಾಡ್ಬೇಕು, ಹೆಂಗೆ ಹೋಗ್ಬೇಕು, ಏನೋ ಮಿನಿಮಮ್ ಸ್ವಲ್ಪ ನಾಲೆಜ್ ಇರ್ತೈತಿ. ಗಾಡಿ ಒಳಗೆ ಟೂಲ್ಸ್ ಇಟ್ಟಿರ್ತೀವಿ, ಅಷ್ಟೇ ಟೂಲ್ಸ್ ಮೇಲೇ ಗಾಡಿ ತೆಗೆದ ಕಿಸಿಂದ ಒಳಗೆ ಈ ಅವ್ರಿಟ್ಟೊಳೆ ತಪ್ಪಲಿರ್ತದಲ್ಲ, ಆ ಒಟ್ಟು ಗಾಲ್ಯಾಗ ತುಂಬ್ಕೊಂಡು ಕಿಸಿಂದ ಮತ್ತೆ 3 ಮಂದಿ ಕೂತ್ ಹೋಗಿವಿ, ಟೈರ್ ಡ್ಯಾಮೇಜ್ ಆಗ್ಬಾರ್ದಲ್ಲ.
ಹೋಗಿ ಮುಟ್ಟಿದೇವು ನಾವು. ನೋಡ್ರಿ, ಸ್ಕಿಲ್ ಇತ್ತಂದ್ರೆ ಮನುಷ್ಯ ಏನೇ ಗುರಿ ಇಟ್ಕೊಂಡಿರ್ತಾನಲ್ಲ, ಯಾವುದೋ ವೇಯಿಂದ ಅವನಿಗೆ ಆ ದಂಡಿಗೆ ಹಚ್ತದೆ. ಸ್ಕಿಲ್ ಇರಲಿಲ್ಲ ಅಂದ್ರೆ ದಂಡಿಗೆ ಹಚ್ಚಂಗಿಲ್ಲ. ನಾವು ಮತ್ತವ್ರ ಮೇಲೆ ಡಿಪೆಂಡೆನ್ಸಿ ನೋಡ್ತೀವಿ, ಎಲ್ಲಿ ಗಾಡಿ ಕೆಟ್ಟೋದು, ಗಾಡಿ ತೊಂಬ, ಫೋನ್ ತೊಂಬ, ಇದನ್ನ ತೊಂಬ, ಡಿಪೆಂಡೆನ್ಸಿ ಕ್ರಿಯೇಟ್ ಆಗ್ತದೆ. ಎಲ್ಲಿ ಸ್ಕಿಲ್ ಇರ್ತದೆ ಅಲ್ಲಿ ಡಿಪೆಂಡೆನ್ಸಿ ಕ್ರಿಯೇಟ್ ಆಗಲ್ಲ, ಅಲ್ಲಿ ಸ್ವಾವಲಂಬಿತನ ಇರ್ತದೆ, ನಾವ ಮಾಡ್ತೀವಿ ಅಲ್ಲಿ, ಹೌದಿಲ್ಲ? ಹಂಗೆ ಸ್ವಾವಲಂಬಿತನ ನಮ್ಮ ಸ್ಕಿಲ್ ನಾವು ಬೆಳೆಸ್ಕೋಬೇಕಾದ್ರೆ ನಾವ್ ಏನ್ ಮಾಡ್ಬೇಕು? ಕಲಿಬೇಕು, ಹೌದಿಲ್ಲ? ಹಂಗ ಇವತ್ತ ಜೀವನದಾಗ ಏನ್ರೆ ಒಂದು ನಾವು ಬದುಕೀವಂತಂದ್ರೆ ಏನ್ರೆ ಒಂದು ಸಾಧನೆ ಮಾಡಿ ಹೋಗ್ಬೇಕು. ಹೆಂಗೆ ಸಾಧನೆ ಮಾಡ್ಬೇಕಂತಂದ್ರ ನಾವು ಮುಂದೊಂದು ದಿವಸ ವಯಸ್ಸಾಗಿ ನಾವು ಸತ್ರು ಸುದಕ್ಕೆ ನಾವು ಜೀವಂತವಾಗಿದ್ದಂಗೆ ಸಾಧನೆ ಮಾಡ್ಬೇಕು. ಅದು ಜೀವನದ ಸಾರ್ಥಕತೆ ಬಂದಿದ್ದು, ನಾವು ಮಾಡ್ಲಕ್ಕೆ ಏನ್ರೆ ಒಂದು ಮಾಡಿ ಹೋಗ್ಲಿಕ್ಕೆ ಬಂದಿದ್ದು. ಅದಕ್ಕೆ ಆ ನಿಟ್ಟಿನಲ್ಲಿ ನಮ್ಮ ಸ್ಕಿಲ್ ಡೆವಲಪ್ ಮಾಡ್ಕೋಬೇಕು. ಭಾಳ ಅದಾವು. ಮತ್ತೆ ವಿಶೇಷ ಮಾಡಾಕ್ ನಿಂತ್ರೆ ರಗಡದಾವ, ಮಾಡಾಕ ಆಲಾರ್ದವ್ರಿಗೆ ಏನೂ ಇಲ್ಲ. ಪ್ರತಿಯೊಂದು ವಿಷಯದಲ್ಲಿನೂ ಇನೋವೇಷನ್ಸ್ ಅದ. ಇವತ್ತು ಅಡಿಗೆ ಮನೆ ಹಿಡ್ಕೊಂಡು ನೀವು ಹೊರಗೆ ಇಂಡಸ್ಟ್ರಿ ಡೆವಲಪ್ಮೆಂಟ್ ಹಿಡ್ಕೊಂಡು ಎಜುಕೇಷನ್ ಇದ್ರಾಗ ಹಿಡ್ಕೊಂಡು ಎಲ್ಲದರಲ್ಲೂ ಹೋಗ್ರಿ, ಎಲ್ಲದರಲ್ಲೂ ಇನೋವೇಷನ್ಸ್, ಸಾಕಷ್ಟು ಇನೋವೇಷನ್. ನಿಮಗೆ ಇನ್ನೊಂದು ಇನೋವೇಷನ್ಸ್ ತೋರಿಸ್ತೇನೆ. ನಮ್ಮಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಹುಡುಗರಿಗೆ ಕರೆ ಮಾಡಿಸಿದ್ದು ಅದನ್ನು ಪ್ರಾಜೆಕ್ಟ್. ಅವ್ರಿಗೆ ಹೇಳ್ದೆ, ನಿಮ್ಮ ಮನೆ ಮನೆ ತಿರುಗಾಡ್ರಿ, ನಿಮ್ಗೆ ಏನಾರ ಸಮಸ್ಯೆ ಅದನ್ನ ಕೇಳ್ರಿ, ಸಮಸ್ಯೆ ಏನು ಬೆನ್ನ ಹತ್ರಿ, ಸುಮ್ಮ ಸರ್ವೆ ಮಾಡ್ರಿ. ನಿಮ್ಮ ಪರಿಚಯದವ್ರ ಮನೆಗೆ ಹೋಗ್ರಿ, ನಿಮ್ಮ ಮನ್ಯಾಗ ಏನು ಸಮಸ್ಯೆ ಅದ ವಿಚಾರ ಅವ್ರು ಹೇಳ್ತಾರೆ. ಅವ್ರ ಸಮಸ್ಯೆ ಭಾಳ ಇರ್ತಾವೆ, ಯಾಕಂದ್ರೆ ಆ ಸಮಸ್ಯೆ ನಾವು ಅನುಭವಿಸಿರಂಗಿಲ್ಲ, ನಮಗೆ ಗುರ್ತಿರಂಗಿಲ್ಲ. ಹಿಂಗೆ ಒಂದು ಮನೆಗೆ ಹೋದಾಗ, ಈಗ ನಮ್ಮ ರೋಡ್ ದಂಡಿಗೆ ಒಬ್ಬರು ಮನೆಗೆ ಕಳಿಸ್ದೇವಿ. ಅಲ್ಲಿ ಹೇಳಿದ್ರು ಅವ್ರು, ನಮ್ಮದು 3 ಫ್ಲೋರ್ ಬಿಲ್ಡಿಂಗ್ ಮನೆ ಅದ, ಬಾಡಿಗೆ ಕೊಟ್ಟಿವಿ, ಬೋರ್ ಒಂದೇ ಅದ, ಮ್ಯಾಲ ಸಿಂಟ್ಯಾಕ್ಸ್ ಕುಂದಿರ್ಸೀವಿ. ಈಗ ನಾವೇನು ಮಾಡ್ತೀವಿ, ನೀರು ಲಿಫ್ಟ್ ಮಾಡ್ತೀವಿ, 3 ಮಂದಿಗೂ ಲಿಫ್ಟ್ ಮಾಡ್ಬೇಕಾದ್ರೆ ಅವು ಪ್ಲಗ್ ಹಾಕ್ತೀವಿ, ಚೇಂಜ್ ಮಾಡ್ಕೋತೀವಿ ಪ್ಲಗ್, ಅವ್ರ ಮನೆಯವ್ರದ್ದು ಅವ್ರ ಮನೆದು ಅವ್ರವ್ರ ಮೀಟ್ರ್ ಮೇಲೆ. ಇದನ್ನು ಆಟೋಮೇಷನ್ ಹೆಂಗೆ ಮಾಡಬೇಕು ಅಂತ ಹೇಳಿ ಬಂದರು. ಅವ್ರಿಗೆ ಗೈಡ್ ಮಾಡಿದೆ ನಾ ಇಂಜಿನಿಯರಿಂಗ್ ಹುಡುಗರಿಗೆ. ಸಿಂಪಲ್, ಅವ್ರಿಗೆ ಅವ್ರ ಕಡೆಯಿಂದನೇ ಪ್ರೋಗ್ರಾಮ್ ಮಾಡಿಸಿ, ಅವ್ರ ಕಡೆಯಿಂದನೇ ಸರ್ಕ್ಯೂಟ್ ಡಿಸೈನ್ ಮಾಡಿಸಿ, ಅವ್ರ ಕಡೆಯಿಂದ ರೆಡಿ ಮಾಡಿಸಿ, ಅದು ಮಷಿನ್ ಕೂತ್ರು ಯಾರು ವಾಲ್ ಚಾಲು ಮಾಡ್ಕೋತಾರ ಅವ್ರ ಮೀಟ್ರಿಗೆ ಕನೆಕ್ಟ್ ಹಾಕೋದು ತಾನೇ ಆಟೋಮೆಟಿಕ್. ಅವ್ರ ಸಿಂಟ್ಯಾಕ್ಸಿಗೆ ನೀರು ಹೋಗ್ಬಿಡ್ತದೆ. ಅವ್ರು ಬಂದ್ ಮಾಡಿದ್ರೆ ಅಂತೇಳಿ ಮತ್ತೊಬ್ರು ಯಾರು ಚಾಲು ಮಾಡ್ಕೋತಾರ ಅವ್ರ ಮೀಟ್ರಿಗೆ ಕನೆಕ್ಟ್ ಆಗಿ ಅವ್ರ ಟ್ಯಾಂಕಿಗೆ ನೀರು ಲಿಫ್ಟ್ ಆಗ್ತದೆ. ಫುಲ್ಲಿ ಆಟೋಮೇಟೆಡ್ ಇದು. ಇದರಿಂದ ಏನಾಗತ್ತಿತ್ತು, ಅವ್ರಲ್ಲಿ ಸಮಸ್ಯೆ ಬರೀ ಮ್ಯಾಗ ಮ್ಯಾಗ ಪ್ಲಗ್ ಸುಡಾಕತ್ತಿದ್ದವು. ಆ ಪ್ಲಗ್ ಸುಡುದನ್ನ ಕಂಟ್ರೋಲ್ ಮಾಡಿದೇವಿ. ಇವತ್ತಿಗೆ ಅದು ಮಷಿನ್ ಹಾಕಿ 2-2.5 ವರ್ಷ ಆಯ್ತು, ಇನ್ನೂ ಸಮಸ್ಯೆ ಬಂದಿಲ್ಲ.
ಪ್ಲಗ್ ಸುಡೋದಾಗಲಿ, ಅವರು 15 ದಿವಸ ವಾರಕ್ಕೊಮ್ಮೆ ಪ್ಲಗ್ ಸುಡೋದು, ತರೋದು, ಹಾಕೋದು, ಮತ್ತು ಪ್ಲಗ್ ಸುಡೋದು, ತರೋದು, ಹಾಕೋದು, ಈ ಥರ ಸಮಸ್ಯೆ ಆಗ್ತಿತ್ತು. ಇದು ನಿಜವಾದ ಪ್ರಾಬ್ಲಮ್. ಈ ಪ್ರಾಬ್ಲಮ್ಸನ್ನು ಅವ್ರು ಸಾಲ್ವ್ ಮಾಡಿದ್ರು. ಈಗ ಮೂರು ಮೂರು ಟ್ಯಾಂಕ್ ಇರ್ತಾವು, ಬೋರ್ ಒಂದೇ ಇರ್ತದೆ, ಮೂರು ಮಂದಿ ಡಿಸ್ಟ್ರಿಬ್ಯೂಟ್ ಮಾಡಬೇಕು, ಅವ್ರ ಮೀಟ್ರ್ ಮೇಲೆ ಓಡಬೇಕು, ಅವ್ರಿಗೆ ಬಿಲ್ ಬಂದಿರ್ಬೇಕದು. ಇಲ್ಲಿ ಯಾರಿಗೂ ಏನೂ ಸಮಸ್ಯೆ ಬರೋದಿಲ್ಲ. ಕಾಮನ್ ಮೀಟ್ರ್ ಇತ್ತಂದ್ರೆ ನಾ ಜಾಸ್ತಿ ಯೂಸ್ ಮಾಡೀನಿ, ನೀ ಜಾಸ್ತಿ ಯೂಸ್ ಮಾಡಿ, ಹಿಂಗೆಲ್ಲ ಇಶ್ಯೂನೇ ಬರೋದಿಲ್ಲಲ್ಲ. ಈ ಪ್ರಾಬ್ಲಮ್ ಸಾಲ್ವ್ ಮಾಡ್ಲಕ್ಕ ಈ ಪ್ರಾಡಕ್ಟ್ ಮಾಡಿದ್ರು. ಆ ಹುಡುಗರಿಗೆ ಕೇಸ್ ಇದರಿಂದ ಇದು ಸಿಕ್ತು, KCSTದಿಂದ ಫಂಡ್ ಬರ್ತವ್ರಿಗೆ. ಹೋದ ವರ್ಷ ಒಂದು 15 ಪ್ರಾಜೆಕ್ಟ್ ಮಾಡಿಸಿದ್ರು ಹುಡುಗರ ಕಡೆಯಿಂದ. 15 ಹುಡುಗರಿಗೆ KCST fund ಬಂದವು, ಯುನಿಕ್ ಪ್ರಾಡಕ್ಟ್ಸ್ ಅಂತ ಹೇಳಿ. ಹಂಗೆ ಒಂದು ಏನೇ ಯುನಿಕ್ ಇರ್ಬೇಕು ನಮ್ಗೆ, ನಾವು ಮಾಡೋ ಕೆಲಸದಾಗ ಒಂದು ಯುನಿಕ್ನೆಸ್ ಇರ್ಬೇಕು. ಎಲ್ಲಿ ತನಕ ಯುನಿಕ್ನೆಸ್ ಅಪ್ಡೇಟ್ ಇರ್ತೈತಿ ಅಲ್ಲಿ ತನಕ ನಮ್ಗೆ ವ್ಯಾಲ್ಯೂ ಇರ್ತದೆ. ಎಲ್ಲಿ ನಮ್ಮ ಅಪ್ಡೇಟ್ ಯುನಿಕ್ನೆಸ್ ನಿಂತು ಅಂದ್ರೆ ಅಲ್ಲಿ ತನಕ ನಮ್ಗೆ ವ್ಯಾಲ್ಯೂ ಬಂದ. ಅದಕ್ಕೆ ನಾವೇನೋದು ಯಾವಾಗಲೂ ಕ್ರಿಯಾಶೀಲತೆಯಿಂದ ಸ್ಕಿಲ್, ನಮ್ಮನ್ನು ಸ್ಕಿಲ್ ಡೆವಲಪ್ ಮಾಡಿಕೊಂಡು ಅದನ್ನು ಯೂಸ್ ಮಾಡ್ಕೋತಿದ್ದ ತಾನೇ ಕಲಿಸ್ಕೋತ ಬರ್ತೈತೆ ಅದು, ಹೌದಿಲ್ಲ? ಆ ನಿಟ್ಟಿನಾಗ ನಾವು ಕೆಲಸ. ಈಗ ನೋಡಿ ಎಷ್ಟೊಂದು ಈಗ ನಾವು ಚಂದ್ರನ ಮೇಲೂ ತಿರುಗಾಡಕತ್ತೀವಿ, ಚಂದ್ರನ ಮೇಲೆ ಸುದಕ್ಕೆ ಕಳಿಸಿದ್ದೀವಿ ಸ್ಯಾಟಲೈಟ್, ಬೇರೆ ಗ್ರಹ ಸ್ಪೇಸಲ್ಲಂತೂ ಭಾರಿ ಅಡ್ವಾನ್ಸ್ ಅದು. ಪ್ರತಿಯೊಬ್ಬರು ಇದ್ರಾಗ ಯಾರೂ ದಡ್ರಲ್ಲ, ಅವ್ರದೇ ಆದಂಥ ಅವ್ರ ನಾಲೆಜ್ನಾಗ ಅವ್ರ PhD ಶಾಣೆ ಇದ್ದೇ ಇರ್ತಾರೆ. ಅದಕ್ಕೆ ನಮ್ಮ ನಾಲೆಜ್, ನಮ್ಮ ಸ್ಕಿಲ್ಲನ್ನು ನಾವು ಅದನ್ನು ಸರಿಯಾಗಿ ಬಳಸ್ಕೊಂಡಿದ್ದೇ ಆದಲ್ಲಿ 100% ಸಕ್ಸಸ್ ಮಾಡ್ಬೋದು. ಏನು ಬರ್ತೈತಿ ಎಲೆಕ್ಟ್ರಾನಿಕ್ಸ್ ಫಾರ್ you ಅಂತ ಹೇಳಿ ಆ ಮ್ಯಾಗ್ಝಿನಲ್ಲಿ ಎಲೆಕ್ಟ್ರಾನಿಕ್ ಸರ್ಕ್ಯೂಟ್ ನಾನು ನಿಮ್ಗೆ ಗೊತ್ತಾ? ನಮ್ಮ ಎಜುಕೇಷನ್ ಗೊತ್ತಾ ನಿಮ್ಗೆ ಯಾರಿಗಾರೆ? ಏನು ಓದಿರ್ಬೋದು ಹೇಳ್ರಿ?
ಮೊದಲು
ಹಾಂ, ಏನು ಓದಿರ್ಬೋದು ಹೇಳ್ರಿ ಓಪನ್ ಆಗಿ? ಹಾಂ,
ಇಂಜಿನಿಯರಿಂಗ್.
ಇಂಜಿನಿಯರ?
ಅಗ್ರಿಕಲ್ಚರ್. ಡಿಪ್ಲೊಮಾ.
ನಾನು ಓದಿದ್ದು ಬರೀ SSLC 10ನೇ ಓದಿ MNC ಒಳಗೆ R&D head ಆಗಿ ಕೆಲಸ ಮಾಡಿ ಬಂದೆ ನಾನು, ಮಲ್ಟಿನ್ಯಾಷನಲ್ ಕಂಪ್ನಿ ಒಳಗೆ. ನಾನು ಹೊಳ್ಳಿ ಬಂದಿರೋ ಉದ್ದೇಶ ಯಾಕೆ ಬಿಜಾಪುರ್ಗೆ ಯಾಕೆ ಬಂದಿದ್ದು ಅಂತಂದ್ರೆ, ನನಗೂ ತಿಂಗಳ 1,20,000 ಪಗಾರ ಇತ್ತು, ಎಲ್ಲ ಸ್ಪೆಸಿಲಿಟಿ ಇತ್ತು. ಅದನ್ನ ರಿಸೈನ್ ಮಾಡಿ ಯಾಕೆ ಬಂದೇನಂತಂದ್ರೆ, ಬೆಂಗಳೂರಲ್ಲಿ ಇರ್ತಕ್ಕಂಥ ಟ್ರಾಫಿಕ್ಕು, ಅಲ್ಲಿ ಪೊಲ್ಯೂಷನ್, ಅಲ್ಲಿ AC ರೂಮ್ದಾಗ ಕೂತು ಕೆಲವೊಂದು ಹೆಲ್ತ್ ಇಶ್ಯೂ ಸ್ಟಾರ್ಟ್ ಆತು. ಒಂದೊಂದು ಬ್ಯಾಕ್ ಪೇನ, ವೇಟ್ ಜಾಸ್ತಿ ಆಯ್ತು, ಸ್ಕಿನ್ ಅಲರ್ಜಿ, ಇದು ಎಲ್ಲ ಬರಾತು. ನನಗೊಬ್ರೆ ಏನಂದ್ರೆ, ನಮಗೆ ಏನೇ ಕಾಯಿಲೆ ಇದ್ರು ನಾವು ಎಲ್ಲಿ ಬರ್ತ್ ಆಗಿರ್ತೀವಿ, ಎಲ್ಲಿ ಹುಟ್ಟಿರ್ತೀವಲ್ಲ ಅಲ್ಲಿ ಹೋದ್ರೆ ವಾಸಿ ಆಗ್ತದಂತ.
ನನಗೇನು ಅನ್ನಿಸ್ತು, ಅಲ್ಲೆಲ್ಲ ದುಡ್ಡು ಬರ್ತದೆ, ದುಡ್ಡು ಬಂದ ಮೇಲೆ ಆರೋಗ್ಯನೇ ಹೋದ್ಮೇಲೆ ದುಡ್ಡು ತೊಗೊಂಡು ಏನು ಮಾಡೋದು? ಹೌದಿಲ್ಲ?
ಆರೋಗ್ಯ ಇದ್ರೇ ದುಡ್ಡು, ಆರೋಗ್ಯ ಇದ್ರೇ ದುಡ್ಡು.
ಆರೋಗ್ಯ ಇದ್ರೇನೆ ದುಡ್ಡು, ಆರೋಗ್ಯ ಹೋದ್ಮೇಲೆ ದುಡ್ಡು ತೊಗೊಂಡು ಏನು ಮಾಡೋದು? ರಿಸೈನ್ ಮಾಡಿ ಬಂದು 2018ರಾಗ ಬಂದೀನಿ. ಈಗ ಎಷ್ಟು?
2026.
2024, ಹೌದಿಲ್ಲ? 6ನೇ ವರ್ಷ ರನ್ನಿಂಗ್. 6 ವರ್ಷದಲ್ಲಿ ಸಾಕಷ್ಟು ನಮ್ಮ ಬಿಜಾಪುರ ಡಿಸ್ಟಿಕ್ಕಲ್ಲಿ 5,000 ಎಕರೆ ಭೂಮಿಯನ್ನು ವಿಷಮುಕ್ತ ಆಹಾರ ಬೆಳಿಲಿಕ್ಕೆ ಅವ್ರಿಗೆ ಅನುಕೂಲ ಮಾಡಿಕೊಟ್ಟಿವಿ, ಕೆಮಿಕಲ್ ಹಾಕಿ ಬೆಳಿಲಾರ್ದೆ. ಅದಕ್ಕೆ ಹೋಮಿಯೋಪತಿ ಔಷಧ ನಾವ ಇಲ್ಲಿ ರೆಡಿ ಮಾಡತ್ತೀವಿ. ಇವತ್ತು ದ್ರಾಕ್ಷಿಗೆ ಮೆಡಿಸಿನ್ ಕೊಡತ್ತೀವಿ, ಹಾರ್ಟಿಕಲ್ಚರ್, ಡ್ರೈ ಲ್ಯಾಂಡ್, ಇದಕ್ಕೆಲ್ಲಾನು ನಾವು ಗೊಬ್ಬರದಿಂದ ವಿಷ ಅಂದ್ರೆ ಕೆಮಿಕಲ್ ಅವಾಯ್ಡ್ ಮಾಡಿ ರಾಸಾಯನಿಕ ಗೊಬ್ಬರ. ಇಲ್ಲೆರಡು ಬ್ಯಾರಲ್ ಇಟ್ಟಿನಿ, ಅದರಲ್ಲಿ ಪಂಚಗವ್ಯ ಐತಿ, ನಿಮ್ಗೆ ಅದನ್ನು ತೋರಿಸ್ತೀನಿ. ಅದನ್ನು ಫುಲ್ ಆಟೋಮೇಷನ್ ಮಾಡತ್ತೀವಿ ನಾವು. ಅದನ್ನು ಪಂಚಗವ್ಯ ತಯಾರು ಮಾಡೋದು. ಯಾರ್ಯಾರು ಹಸು ಆಕಳ ಸಾಕಿರಲ್ಲ, ಇಂಥದೊಂದು ಮಷಿನ್ ಇಟ್ಕೊಂಡ್ರಂದ್ರೆ, ಇಂಥ ಒಂದು 2 ಬ್ಯಾರಲ್ ಇಟ್ಕೊಂಡ್ರಂದ್ರೆ ತಿಂಗಳಿಗೆ 10,000 ರೂಪಾಯಿ ದುಡಿಬೋದು ನೀವು. ತಿಂಗಳಿಗೆ 10,000 ರೂಪಾಯಿ ದುಡಿಬೋದು.
ಅದು
ಒಂದು ಆಕಳ ಇಟ್ಕೊಂಡ್ರೆ ಸಾಕು ನೀವು. ಅದು ಅದ್ರದ್ದು ಹೆಂಡಿ ಬರ್ತದಿಲ್ಲ, 5 kg ಹೆಂಡಿ, 2 ಲೀಟ್ರ್ ಹಾಲು, 2 ಲೀಟ್ರ್ ಮೊಸರು, ಒಂದು ಅರ್ಧ kg ತುಪ್ಪ, ಮತ್ತು ಅದ್ರ ಜೊತೆಗೆ ಜೇನುತುಪ್ಪ, ಅರ್ಧ kg ಜೇನುತುಪ್ಪ, ಆಮೇಲೆ ಎಳ್ನೀರ, 2 ಲೀಟ್ರ್ ಎಳ್ನೀರ ಮತ್ತು ಗೋಮೂತ್ರ ಹಾಕಿ 15 ದಿವಸ ಅದ್ರ ಹಾಕಿಬಿಡೋದು.
ಹಾಂ
ಮುಂಜಾನೆ ಸಾಯಂಕಾಲ ತಿರುಗಿಸ್ತದೆ ತಾನೇ ಅದು. 15 ದಿವಸ ಒಳಗೆ ಪಂಚಗವ್ಯ ತಯಾರಾಗ್ತದೆ. ನಿಮಗೆ ಒಂದು ಬ್ಯಾರಲಿಂದ 16 ಲೀಟ್ರ್ ಸಿಗ್ತದೆ. 16 ಲೀಟ್ರ್ ಸುಮಾರು 3 ರಿಂದ 4 ಎಕರೆಗೆ ಆಗ್ತದೆ. 4 ಎಕರೆಗೆ ಆತಂದ್ರೆ ನಿಮ್ಗೆ ಯಾವುದು ಗೊಬ್ಬರ ಬೇಕಾಗಿಲ್ಲ, ಅದು ಪಂಚಗವ್ಯನೂ ತಯಾರಾಗ್ತದೆ. ನೀವು ಮಾಡಿ 15 ದಿವ್ಸಿಗೆ 16 ಲೀಟ್ರ್ ತಯಾರಾಗ್ತದೆ. ನಿಮಗೆ ಬೇಕಾಗಿದ್ದು ಸಣ್ಣ ರೈತರು ಇದ್ದಂದ್ರೆ ಒಂದು ಬ್ಯಾರಲ್ದಾಗ ಮುಗೀತು ನಿಮಗೆ. ಉಳ್ದಿದ್ದು ತಿಂಗಳ ತಿಂಗಳ ಮಾಡಿ ಕೊಡ್ಬೋದಲ್ಲ, ನಾವೇ ತೋತೀವಿ ರೊಕ್ಕ ಕೊಟ್ಟು ನಿಮ್ಮ ಕಡೆಯಿಂದ. ಅದೊಂದು ಉದ್ಯೋಗ ಅಲ್ಲ. ಅದಕ್ಕೆ ಈ ರೀತಿ ನಾವು ಉದ್ಯೋಗ ಸೃಷ್ಟಿ ಮಾಡತ್ತೀವಿ, ರೈತರಾಗಲಿ ಇದಾಗಲಿ. ಆಮೇಲೆ ಅದ್ರ ಜೊತೆಗೆ ಹೋಮಿಯೋ ಮೆಡಿಸಿನ್ ಕೊಡ್ತೀವಿ. ಹೋಮಿಯೋ ಮೆಡಿಸಿನ್ ಎದಕ್ಕೆ ಕೊಡ್ತೀವಿ? ಫ್ಲವರಿಂಗ್ ಆಗ್ಲಾಕ, ಪ್ಲ್ಯಾಂಟಲ್ಲಿ ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್ ಆಯ್ತು, ಆಮೇಲೆ ಪೆಸ್ಟ್ ಕಂಟ್ರೋಲ್ ಆಗಾಕ, ಏನಾರ ಡಿಸೀಸ್ ಬತ್ತಂದ್ರೆ ಸಾಯಿಲ್ ಟ್ರೀಟ್ಮೆಂಟ್ಗೆ, ಬೀಜೋಪಚಾರ, ಜರ್ಮಿನೇಷನ್ ಆಗಲಿಲ್ಲ ಅಂತಂದ್ರೆ ಇವಕ್ಕೆಲ್ಲ ಕೊಡ್ತೀವಿ. ಅದು 5,000 ಎಕರೆದಾಗ ಸಕ್ಸಸ್ ಆಗ್ಯದ ಈ ನಮ್ಮ ಬಿಜಾಪುರ ಡಿಸ್ಟಿಕ್ಕಲ್ಲಿ. ಇಡೀ ಕರ್ನಾಟಕದಾಗೆ ಹೋಮಿಯೋನ ಫಸ್ಟ್ ಜಾಸ್ತಿ ಇಂಟ್ರೊಡ್ಯೂಸ್ ಮಾಡಿ ರೈತರಿಗೆ ಸಕ್ಸಸ್ಫುಲ್ ಮಾಡಿ ತೋರಿಸಿದಂದ್ರೆ ಅದು ಬಿಜಾಪುರ ಡಿಸ್ಟಿಕ್ ಅಂತ ಹೇಳ್ಬೋದು. ಅದಕ್ಕೆ ನಾವು ನೋಡ್ರಿ, ನೀವು ಅನ್ಕೋತಿರ್ಬೋದು ಈ ಕಡೆ ಸರ್ ಅಗ್ರಿಕಲ್ಚರ್ನಾಗ ಅದಾರ, ಕೆಮಿಕಲ್ ಮೆಡಿಸಿನ್ದಾಗ ಅದಾರ, ಈ ಕಡೆ ಮತ್ತು ಆರ್ಗ್ಯಾನಿಕ್ದಾಗ ಅದಾರ, ಈ ಕಡೆ ಮತ್ತು ಅವು ಮೆಡಿಕಲ್ ಲೈನ್ದಾಗ ಅದಾರ, ಇವೆಲ್ಲ ನಮಗೆ ಮಾಡೋಕ್ಕೆ ನಿಮಗೆ ಯಾವಾಗ ಟೈಮ್ ಸಿಗ್ತದೆ ಅಂತ ಕೇಳ್ತಿರ್ಬೋದು
ಸರ್, ಒಂದು ಕ್ವಶನ್ ಸರ್.
ನಿಮಗೆ. ಹಾಂ ರೀ.
ಈಗ ನೀವು SSLC ಇಷ್ಟು ಸಾಧನೆ ಮಾಡಿದ್ರಿ.
ಹಾಂ ಸರ್.
ಈಗ ಇವರು ಮಕ್ಕಳು ಎಲ್ಲ ಬಂದಾರ ಇಲ್ಲಿ ನಿಮ್ಮನ್ನು ಕೇಳೋದು.
ಹಾಂ
ಆ್ಯಕ್ಚುಲಿ ನೀವು SSLC ಅಂದರೆ ಇಷ್ಟು ದೊಡ್ಡ ಸಾಧನೆ ಮಾಡಿರಿ. ಇವನ್ನ ರಾಷ್ಟ್ರಪತಿ ಹತ್ತಿರ ಪ್ರಶಸ್ತಿ ತೊಗೊಂಡ್ರಿ. ನಾನು ನೋಡಿದೆ ಇಷ್ಟೊತ್ತನ ಎಲ್ಲ ನಿಮ್ಮ ಪ್ರಶಸ್ತಿ, ನೂರಾರು ಪ್ರಶಸ್ತಿಗಳನ್ನು ತೊಗೊಂಡಿರಿ. ಆ್ಯಕ್ಚುಲಿ ಒಬ್ಬ ಹುಡುಗ, ಇವರು ITI ಹುಡುಗರು, ನಿಮಗಿಂತ ಮೇಲ್ಪಟ್ಟವರು ಇವರು.
ಹಾಂ ಹಾಂ
ITI ಅಂದರೆ SSLC ಮುಗಿಸ್ಯವರು.
ಹಾಂ
ಸಾಧನೆ ಮಾಡಬೇಕಾದ್ರೆ ಯಾವ ಮುಖ್ಯ ಗುಣಗಳು ಬೇಕು ಒಬ್ಬ ಮನುಷ್ಯನಲ್ಲಿ?
ಹ್ಞೂ Yes sir, good question.
ಹಾಂ,
Actually ಏನರೇ ಒಂದು ಅಚೀವ್ಮೆಂಟ್ ಮಾಡ್ಬೇಕಂದ್ರೆ ಒಂದು ಹಠ ಅಂತ ಇರ್ತದಲ್ಲ, ಹಠ ಅಂದ್ರೇನು? ನಾ ಇದನ್ನು ಮಾಡಬೇಕು. ಹಠ ಅಂತಾರೋ ಏನೋ ಅದಕ್ಕೆ ನನ್ನ ಒಂದೇನೋ ಒಂದು ಛಲ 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 ಅಂತ ಇರ್ತದೆ, ನಾ ಇದನ್ನು ಮಾಡಬೇಕಂತ.
ಛಲ.
ಅದು ಛಲ ಹೆಂಗಿರ್ಬೇಕಂತಂದ್ರೆ ನಮ್ಮಲ್ಲಿ ಇವತ್ತು ನಾ ಏನರೇ ಒಂದು ಸಂಶೋಧನೆ, ರಿಸರ್ಚ್, ಇನೋವೇಷನ್ ಮಾಡ್ಬೇಕಂತೇಳಿ ತಲ್ಯಾಗ ಬಂತಂದ್ರೆ ನನಗೆ ಹಸಿವಿನ ಕಡೆ ಗಮನ ಇರಲ್ಲ. ಆಮೇಲೆ ನಾನು ಇಷ್ಟು ಇನ್ವಾಲ್ವ್ ಆಗಿರ್ತೀನಂತಂದ್ರೆ ಡೆಪ್ತ್ ಅದರಲ್ಲಿ ಭಾಳ ಡೆಪ್ತ್ ಹೋಗಿರ್ತೀವಿ ನಾವು. ಯಾರು ಬಂದರು ಯಾರು ಮಾತಾಡ್ಸಿದ್ರು ಅನ್ನೋದಕ್ಕೆ ಗುರ್ತಿರಲ್ಲ, ಅಷ್ಟು ಡೆಪ್ತ್ ಇನ್ವಾಲ್ವ್ ಆಗಿರ್ತೀವಿ ಅಲ್ಲಿ ವರ್ಕ್ನಾಗ. ಅದನ್ನು ಸಕ್ಸಸ್ ಮಾಡೋ ತನಕನೂ ನಮಗೆ ಸಮಾಧಾನ ಇರೋದಿಲ್ಲ. ಸಕ್ಸಸ್ ಮಾಡೋ ತನಕ ಒಂದು ಟೆನ್ಷನ್ನಲ್ಲಿ ಒಂದು ಇದರಲ್ಲಿ ಕಲಿತು ಅದನ್ನೊಂದು ಪ್ಯಾಷನ್ನಾಗಿ ತೊಗೊಂಡಿರ್ತೀವಿ ನಾವು, ಅದನ್ನು ಮಾಡ್ತೀವಿ. ಸಕ್ಸಸ್ ಆದಮೇಲೆ ಆ ಖುಷಿ ಒಳಗೆ ಅವಾಗೂ ಹಸಿವು ಆಗಂಗಿಲ್ಲ. ಆಮೇಲೆ ನಮ್ದು ಹೆಂಗೆ ಅಂತಂದ್ರೆ ಇಷ್ಟು ಡೆಡಿಕೇಶನ್, ಚೇಂಜ್ ಆಫ್ ವರ್ಕ್ ಯಾಕೆ ಮಾಡಾಕತ್ತೀವಿ ನಾವು ಅಂತಂದ್ರೆ, ಒಂದು ಪ್ರಾಜೆಕ್ಟ್ನಾಗ ಇನ್ವಾಲ್ವ್ ಆಗಿ ನಾವು ಹೋದೇವಿ ಅಂತಂದ್ರೆ ಅದರಿಂದ ಹೊರಗೆ ಬರ್ಬೇಕಾದ್ರೆ ಭಾಳಷ್ಟು ಟೈಮ್ ಹಿಡಿತದೆ. ಯಾವಾಗ ಬೋರ್ ಆಗ್ತದೆ. ಆಮೇಲೆ ಯಾವಾಗ ಯಾವ ಒಂದೇ ಸರಿ ಸಕ್ಸಸ್ ಆಗಲ್ಲ, ಫೇಲ್ಯೂರಾಗೇ ಸಕ್ಸಸ್ ಆಗೋದು. ಒಂದು ಪ್ರಾಜೆಕ್ಟ್ ಸಕ್ಸಸ್ ಆಗ್ಬೇಕಾದ್ರೆ ಸುಮಾರು 10 ಸರಿ ಅಲ್ಲ 100 ಸರಿ ಆದರೂ ಫೇಲ್ ಆಗಿರ್ತಾವೆ. ಹೌದಾ? 100 ಸರಿ ಫೇಲ್ ಆದರೂ ಪರವಾಗಿಲ್ಲ, ಒಂದು ಸರಿ ಸಕ್ಸಸ್ ಆಗ್ತದೆ ಅನ್ನೋ ಕಾನ್ಫಿಡೆಂಟ್ ಇತ್ತಂದ್ರೆ 100% ಸಕ್ಸಸ್ ಮಾಡ್ತಾರೆ. ಆ ನಿಟ್ಟಿನಾಗ ನಾನು ಪ್ರಾಜೆಕ್ಟ್ ಎಷ್ಟೊಂದು ಸರ್ತಿ ನಾನು ವರ್ಕ್ ಮಾಡ್ತಿರ್ಬೇಕಾದ್ರೆ ಸಾಡ್ರಗನ್ ನಿದ್ದೆ ಕಬರು ಇರ್ತಿದ್ದಿಲ್ಲ. ಸಾಡ್ರಗನ್ ಹಚ್ಚಿಟ್ಟು ಚಾಲು ಇಟ್ಟು ಹಾಗೆ ಮಲ್ಕೊಂಡು ನಿದ್ದಿಗಣ್ಣಾಗ ಒದ್ದಾಡಿ ಆ ಸಾಡ್ರಗನ್ ಬಂದು ಜಮಖಾನಿ ಮೇಲೆ ಬಿದ್ದು ಜಮಖಾನಿ ಸುಟ್ಟು ಹೊಗೆ ತುಂಬಿತ್ತು ರೂಮ್ನಾಗ. ಆ ಹೊಗಿಗೆ ಎದ್ದವನ ಎದ್ದಣ ಆ ರೂಮ್ನಾಗ ಅವ್ರು ಬೈದ್ಕ್ಷಿಂದ ಬಾ ಓನರ್ ಬೈದು ನೀವು ಹಿಂಗೆ ಮಾಡಕತ್ತಾರ ರೂಮ್ ಬಿಡಿಸ್ತೀನಿ ಅಂತ ಹೇಳಿ ಬೈದ್ರು ಅವ್ರು. ಇವೆಲ್ಲ ಚಾಲೆಂಜಸ್ ಇರ್ತಾವೆ. ಯಾಕಂದ್ರೆ ಒಂದು ಹಠ ಒಂದು ಛಲ ಇತ್ತಂದ್ರೆ 100% ಸಕ್ಸಸ್ ನಾವು. ಹೆಂಗೆ ನಾವು ಸಕ್ಸಸ್ ಮಾಡಬೇಕು? ಈಗ ನೀವು ಎಲ್ಲೋ ಹೋಗ್ತಿರ್ತೀರಿ, ಹೌದಿಲ್ಲ? ಒಂದು ತೆಗ್ಗ ಇರ್ತದೆ, ದಾರಿ ನಡುವೆ ಒಂದು ತೆಗ್ಗ ಇರ್ತದೆ. ಆ ತೆಗ್ಗ ದೂರಿಂದ ನೋಡಿದರೆ ಗುರ್ತಾಕದಲ್ಲಿ ನಾನು ಇದನ್ನು ಜಂಪ್ ಮಾಡ್ಬೋದು, ಇಲ್ಲ ಒಳಗೆ ಬೀಳ್ತೀನೋ ಅಥವಾ ದಾಟ್ತೀನೋ ಅನ್ನೋದು ಗುರ್ತಾಕದಿಲ್ಲ. ಒಂದು ವೇಳೆ ಅಟ್ಟು ಮೀರಿ ಡೌಟ್ ಬರ್ತಂದ್ರೆ ಹಿಂದಕ್ಕೆ ಸರಿದು ಓಡ್ಕೋತ ಓಡ್ಕೋತ ಬಂದು ಜಂಪ್ ಮಾಡಿದ್ರೆ ದಾಟ್ತೀನಿ ಅನ್ನೋದೊಂದು ಥಿಂಕ್ ಮಾಡ್ತೀರಿ. ಸ್ವಲ್ಪ ದೂರ ಇತ್ತಂದ್ರೆ ಇನೋವೇಷನ್ನು ಸಕ್ಸಸ್ಸು ಹಾಗೆ. ಅವು ಹತ್ತಿರದಿಂದ ನೋಡಿದಾಗ ಆಳ ದೂರ ಅನ್ನಿಸ್ತದ. ಅದೇನೋ ಅಂತಾರಲ್ಲ, ಕಲಿ ತನಕ.